ದೀಪಾವಳಿ ಪಟಾಕಿ ಚೀಟಿ ಹೆಸರಿನಲ್ಲಿ ಹಣ ಕಟ್ಟಿಸಿಕೊಂಡು ರಾತ್ರೋರಾತ್ರಿ ಮನೆ ಬಿಟ್ಟು ಪರಾರಿಯಾಗಿದ್ದ ಮಹಿಳೆಯ ಸಾಮಗ್ರಿಗಳನ್ನು ಮಧ್ಯವರ್ತಿಗೆ ಹಸ್ತಾಂತರಿಸುತ್ತಿದ್ದಾಗ ಚೀಟಿ ಕಟ್ಟಿದ ಮಹಿಳೆಯರು ತಡೆದು ಪ್ರತಿಭಟಿಸಿದ ಘಟನೆ ನಡೆದಿದೆ. ನಗರದ ಕೆಜಿಎನ್ ಬಡಾವಣೆಯ 30 ವರ್ಷದ ವರಲಕ್ಷ್ಮಿ ದೀಪಾವಳಿ ಬೆನಿಫಿಟ್ ಸ್ಕೀಮ್ ಹೆಸರಿನಲ್ಲಿ ಪಟಾಕಿ ಚೀಟಿ ತೆಗೆದು 6,000 ರುಗೆ 1,000 ಸೇರಿಸಿ 7,000 ರು ನಗದು, ಪಟಾಕಿ ಬಾಕ್ಸ್, ಒಂದು ಸ್ಟೀಲ್ ಪಾತ್ರೆ ನೀಡುವುದಾಗಿ ನೂರಾರು ಮಹಿಳೆಯರಿಂದ ಪ್ರತಿ ತಿಂಗಳು ಹಣ ಕಟ್ಟಿಸಿಕೊಂಡಿದ್ರು. ಆದರೆ ಅಕ್ಟೋಬರ್ನಲ್ಲಿ ಮನೆಗೆ ಬೀಗ ಹಾಕಿ ಗಂಡನೊಂದಿಗೆ ಪರಾರಿಯಾಗಿದ್ದು ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಬಾಡಿಗೆ ಮನೆಯಲ್ಲಿದ್ದ ಮಧ್ಯವರ್ತಿ ಸಾಮಗ್ರಿಗಳನ್ನು ಸಾಗಿಸುತ್ತಿದ್ದಾಗ ವರಲಕ್ಷ್ಮಿ ಗಂಡ ಅಂಬರೀಶ್ ಬರುವವರೆಗೂ ಹಸ್ತಾಂತರ ಮಾಡದಂತೆ ಪ್ರತಿಭಟಿಸಿದ್ರು. ಸ್ಥಳಕ್ಕೆ ಬಂದ ಪೊಲೀಸರು ಮನೆ ಮಾಲೀಕ ಹಣ ಕಳೆದುಕೊಂಡ ಮಹಿಳೆಯರನ್ನ ಸಮಾಧಾನಪಡಿಸಿ ಎಲ್ಲರನ್ನ ಠಾಣಾಧಿಕಾರಿಯನ್ನ ಭೇಟಿ ಮಾಡಿಸುವಂತೆ ಹೇಳಿ ಸಾಮಗ್ರಿ ಹಸ್ತಾಂತರ ತಡೆದರು.
ನನ್ನ ಹೆಸರು ಭಾರತಿ ಅಂತೇಳಿ. ಅದೇ ಇಲ್ಲಿ ವರಲಕ್ಷ್ಮಿ ಅನ್ನೋರು ಪಟಾಕಿ ಚೀಟಿಗಳು ನಡೆಸ್ತಾ ಇದ್ದೀನಿ ಅಂದರು. ಅದಕ್ಕೋಸ್ಕರ ನಾವು ಒಂದೆರಡು ಕಾಸು ಮಿಗುಲ್ತಲ್ಲ ಸರ್, ಏನೋ ಏನಕ್ಕನ ಆಗುತ್ತೆ ಅಂತೇಳಿ ಪಟಾಕಿ ಚೀಟಿಗಳು ಹಾಕಿದ್ವಿ. ನನ್ನ ತಂಗಿಯವ್ರು ಬಂದು ಚಿಕ್ಕಬಳ್ಳಾಪುರದಲ್ಲಿ ಯಾವಾಗೂ ಇಲ್ಲೇ ಈ ಸತಿನೇ ಸರ್ ಹಿಂಗಾಗಿರೋದು. ಯಾವಾಗೂ ಚಿಂತಾಮಣಿಗೆ ನನ್ನ ಜೊತೆಲಿ ಹಾಕ್ತಾಯಿದ್ಲು ಅವಳು ಒಂದು ಪಟಾಕಿ ಚೀಟಿಗಳು. 12 ಚೀಟಿ ಹಾಕಿದ್ದಾಳೆ ಆ ಹುಡುಗಿ. ನಂದು 12 ಚೀಟಿ ಇದೆ ಸರ್, ನಮ್ಮ ಕುಟುಂಬದ್ದೆಲ್ಲ ಹಾಕಿದ್ರೆ 10 ತಿಂಗಳು ಕಟ್ಟಿದ್ದೀನಿ ಸರ್ ನಾನು ಅಷ್ಟೇ. ಇದು ಪಟಾಕಿ ಹಬ್ಬದಷ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಖಾಲಿ ಮಾಡ್ಕೊಂಡು ಮನೆ ಹೊರ್ಟೋಗಿದ್ದಾರೆ ಸರ್.
ಎಷ್ಟು ದಿವಸ ಆಯ್ತಮ್ಮ ಇವಾಗ?
ಅವ್ರು ಹೋಗಿ 3 ತಿಂಗಳಾಯ್ತು ಸರ್.
ಇವಾಗ ಏನು ಬಂದಿರೋದು ಇಲ್ಲಿ ಮನೆ ಹತ್ರ?
ಸರ್, ಮನೆ ಬೀಗ ಹಾಕ್ಬಿಟ್ಟು ಹೊರ್ಟೋಗಿದ್ದಾರೆ, ಸಾಮಾನೆಲ್ಲ ಮನೆಯಲ್ಲೇ ಇದೆ. ಅದು ಬಾಡಿಗೆನೂ ಕಟ್ಟಿಲ್ಲ ಅಂದ್ಬಿಟ್ಟು ಓನರ್ ಅವ್ರು ಬಂದು ಇವಾಗ ಬಾಡಿಗೆ ಬೀಗ ಹಾಕ್ತಾ ಇದ್ದಾರೆ ಮನೆ ಸಾಮಾನೆಲ್ಲ ಈಚೆ ಹಾಕಿ. ಅದಕ್ಕೆ ನಮ್ಗೆ ಅಮೌಂಟ್ ಕಟ್ಟಿಲ್ಲಲ್ವಾ ಪಟಾಕಿ ಚೀಟಿಗಳು ಹಾಕಿರೋದು, ಅದಕ್ಕೋಸ್ಕರ ಅವ್ರಿಗೆ ಹೇಳ್ತಾ ಇದ್ದೀವಿ ಏನಕ್ಕೆ ಬೀಗ ಹಾಕ್ತಾ ಇದ್ದೀರಾ, ಅವತ್ತು ಖಾಲಿ ಮಾಡಿಸ್ತಾ ಇರೋದು, ಹಂಗೆ ಇರಲಿ ಸಾಮಾನುಗಳು, ಅವ್ರು ಬರ್ತಾರೇನೋ ನೋಡೋಣ, ನಮ್ಗೆ ಹಣ ಕಟ್ಕೊಡ್ತಾರೇನೋ ಅಂತ ನಾವು ಕಾಯ್ತಾ ಇದ್ದೀವಿ ಸರ್.
ಒಬ್ಬೊಬ್ರು ಎಷ್ಟು ಕಟ್ಟಿದಾರಮ್ಮ?
ಸರ್, 12 ತಿಂಗಳು ಅಲ್ವಾ ಸರ್ ಪಟಾಕಿದ್ದು, ಒಂದು ತಿಂಗಳು ಬಂದು 500 ರೂಪಾಯಿ ಕಟ್ಬೇಕು ಸರ್ ಒಂದು ಚೀಟಿಗೆ. ಹಂಗೆ ಎಲ್ಲ 12 ಚೀಟಿನೂ ಕಟ್ಟಿದ್ದೀವಿ ಸರ್, 12 ತಿಂಗಳು.
6,000.
ಒಬ್ಬೊಬ್ರಿಗೆ 6,000 ಬೀಳುತ್ತೆ ಸರ್.
ಎಷ್ಟು ಚೆನ್ನಾಗಿ ಬರಬೇಕದು?
ನಂದು 24 ಚೀಟಿ ಸರ್ ಟೋಟಲ್ಲು.
ಹ್ಞೂ.
ಇನ್ನು ಕಟ್ಟಿರೋರ್ದು ಎಲ್ಲರದು ಇದ್ದಾವೆ.
ನಂದು 12 ಚೀಟಿ ಸರ್.
ನಿಮ್ದು ಎಷ್ಟು?
ನಮ್ದು 7 ಚೀಟಿ ಸರ್. 12 ಚೀಟಿ.
ನಿಮ್ಮದು?
ನಮ್ದು 7 ಚೀಟಿ ಸರ್. ಮೋನಿಕಾಕ್ಕೆ ಕಮಲಮ್ಮ ಅದು 15 ಚೀಟಿ ಸರ್. ನಮ್ದು 4 ಚೀಟಿ ಸರ್.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಲಾವಣ್ಯ ಅಂತ ಸರ್.
నీవేనజ్జే ఎన్నుండే ఎన్ కట్టించిన నువ్వు?
15.
ನಿಮ್ದಕ್ಕ?
7 ಚೀಟಿ ಸರ್.
ಹೆಸರೇನು?
ಮೋನಿಕಾ 7 ಚೀಟಿ sir.
Aslam Pasha, MMTV news, Chintamani.